Game on. Khel kabaddi. ಪ್ರಥಮ ದಾಳಿಯಲ್ಲಿ ಚಂದು ಕಂಬೆ, ಬ್ರಹ್ಮಶ್ರೀ ತಂಡದ ಯುವ ದಾಳಿಗಾರ.
ಚೈನ್ ಕೊಡಕ್ಕೆ ಅದನ್ನು ಹಿಂದಕ್ಕೆ ಹಾಕೋದು.
ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿರುವಂತಹ ದಾನಿಗಳು ಶ್ರೀಯುತ ಲಕ್ಷ್ಮಣನ್ ಪೂಜಾರಿ ಶಿರೂರ 501 ರೂಪಾಯಿ, ಕೆರಿಯ ಸೀತಾರಾಮ್ ಗೌಡ 501 ರೂಪಾಯಿ, ನಾಗು ಸುಬ್ಬಗೌಡ 501 ರೂಪಾಯಿ, ರಾಮು ಬಂಗಾರಿಯಗೌಡ ಗದ್ದೆಮನೆ 501 ರೂಪಾಯಿ, ಗೋಪಾಲ್ ಕೆರೆಯಗೌಡ 1001 ರೂಪಾಯಿ, ಭವಿಷ್ ಕಮಲಾಕರ್ ಗೌಡ 205 ರೂಪಾಯಿ, ಪರಶುರಾಮ್ ಬಾಬು ಪೂಜಾರಿ 501 ರೂಪಾಯಿ, ಸುಲೋಚನ್ ಆನಂದ್ ಪೂಜಾರಿ 501 ರೂಪಾಯಿ, ನರಸಿಂಹ ಪೂಜಾರಿ 501 ರೂಪಾಯಿ, ಈಶ್ವರ್ ನಾರಾಯಣ್ ಪೂಜಾರಿ 1001 ರೂಪಾಯಿ. ಇದೀಗ ದಾಳಿಯಲ್ಲಿ ಸಚಿನ್. 2-0ದೊಂದಿಗೆ ಬ್ರಹ್ಮಶ್ರೀ ತಂಡದ ಪರವಾಗಿ ಪಂದ್ಯ. ಈಡು ಆಟಗಾರರ ನಡುವೆ ದಾಳಿಯಲ್ಲಿ ಉದಯ್ ಗೌಡ ಬ್ಲಾಕ್ ಮಾಡುವಂತ ಯತ್ನ, ಅದ್ಭುತವಾದಂತಹ defence, what a beautiful tackle, ಬಿಗಿಯಾದಂತಹ ಹಿಡಿತ.
ಎರಡು.
ಬ್ಲ್ಯಾಕ್ ಬ್ಲ್ಯಾಕ್.
ಹೊಡ್ತಾನ ನೋಡಿ ಮ್ಯಾಚ್ ಮ್ಯಾಚ್ ಹೊಡಿತಾನೆ.
ಇದೀಗ ದಾಳಿಯಲ್ಲಿ ಉತ್ತರ ಕರ್ನಾಟಕದ ಹೆಸರಾಂತ ಕಬಡ್ಡಿ ಆಟಗಾರ ಸಚಿನ್ ಮುಮ್ಮಿಗಟ್ಟಿ. ನಾಲ್ಕು ಆಟಗಾರರ ನಡುವೆ.
ಸಂಜಯ ಸಂಜಯ.
ಈ ಪಂದ್ಯದ ಮುಖ್ಯ ತೀರ್ಪುಗಾರರಾಗಿ ಸಾಯಿ ಪ್ರಸಾದ್ ಅಲ್ಲುಳ್ಳಿ ಅವರು, ತೀರ್ಪುಗಾರರಾಗಿ ಅಡ್ಡೇಸರ್ ಅವರಾಗೆ ಸಿರಿ ಕಾಗಿನೆಲೆ ಅವರು
ಇಡ್ತಾನೆ ಬೋನಸ್ ನೋಡಿ.
ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸ್ತಾರೆ.
ಹಿಡಿತಾನ.
ಸಂಜಯ್ ತೆಲಗುಲ್ಲಿ. ಬ್ರಹ್ಮಶ್ರೀ ತಂಡಕ್ಕೆ do or die, ಮಾಡು ಇಲ್ಲವೇ ಮಡಿ. ಡಿಸೈಡ್ ನಲ್ಲಿ ಚಂದು ಕಂಬ, ನಾಲ್ಕು ಆಟಗಾರರ ನಡುವೆ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಗಿರೀಶ್ ಮಾಚಿ, ರೈಟ್ ಕಾರ್ನರ್ ಭಾಗದಲ್ಲಿ ಲೋಹಿತ್ ಕೋನ್ಸಿರ್ತಿ. ಉತ್ತಮವಾದಂತಹ ಒಂದು ರನ್ನಿಂಗ್ ಹ್ಯಾಂಡ್ ಟಚ್, ಎದುರಾಳಿ ಆಟಗಾರನ
ಬ್ಯಾರಿಕೇಡ್ ಹೋಗ್ಲು.
ಎದೆ ತಟ್ಟಿ ಒಂದು ಅಂಕವನ್ನು ಪಡೆಯಲು ಯಶಸ್ವಿ ಆದರು.
Cameraman Mustafa.
ನಮಸ್ತೆ.
Sanjay Nelagundi. Shri Mahasati warrior Sirsi ಈ ತಂಡದ ಮಾಲೀಕರಾಗಿ ಪರಶು ಮೇಸ್ತ್ರಿಯವರ ಹಾಗೆ ವಿಜಯ್ ದೇವಾಡಿಗ ವಿಮಾನ್ ಕಟ್ಟ ಹಾಗೆ ಶ್ರೀ ಉದಯ್ ಸೂಪರ್ ಟ್ಯಾಕಲ್ ಆಗಿದೆ ಸಚಿನ್. It's a do or die. ಮಾಡು ಇಲ್ಲವೇ ಮಡಿ. ಒಂದ್ ಅಂಕವನ್ನ ಪಡಿ, ಇಲ್ಲದೆ ಹೋದ್ರೆ ಅಂಕಣದಿಂದ ಹೊರನಡಿ, ಮನೆ ನಡೆಯೋದು ಬೆಳಗ್ಗೆ.
ಆಗಿಲ್ಲ ಸುಮ್ಮನೆ.
ಎಸ್, ಈ ಬಾರಿ ಉತ್ತಮವಾದಂತಹ ಚೈನ್ ಟ್ಯಾಕಲ್ ಚಂದು ಹಾಗೂ ಮಣಿ.
ಅಲ್ಲ, ಬ್ಯಾಗಿನ ಬಟ್ಟೆ ಹಾಕಿದೆ, ಬ್ಯಾಗ್ ಟಕ್ಕಳ.
ಮುಂದಿನ ಪಂದ್ಯಕ್ಕಾಗಿ ವೀರಭದ್ರೇಶ್ವರ ಮನ್ನನಹಳ್ಳಿ ವಿರುದ್ಧ ಗ್ರಾಮದೇವರು ಹಸ್ಬಾಳೆ. ಸೂಪರ್ ಟ್ಯಾಕಲ್ ಆಗಿದೆ. ಅಲೋಕ್ ಹಾಡಲ್ಗೆ ಹಾಗೂ ಗಿರೀಶ್ ಕೌಂಚು ಇಬ್ಬರು ಆಟಗಾರರ ನಡುವೆ ಸಾಕಷ್ಟು ವೇಗದ ಒಂದು ಪಾದಗಳ ಚಲನೆ, ಅಷ್ಟೇ ಅದ್ಭುತವಾದಂತಹ ಒಂದು ರಕ್ಷಣಾತ್ಮಕ ಆಟ. ಕಿಕ್ ಮಾಡುವಂತ ಯತ್ನ. ಎಸ್, ಈ ಬಾರಿ ಇದೀಗ ದಾಳಿಯಲ್ಲಿ ಅಲೋಕ್ ಹಾಡಲ್ಗಿ, ಅನುಭವಿ ದಾಳಿಗಾರ. ಕಿಕ್ ಮಾಡುವಂತ ಯತ್ನ, ಶ್ರೇಷ್ಠ ಆಲ್ರೌಂಡರ್ ರಾಜ್ಕಾರ. ಈ ಬಾರಿ ಬೋನಸ್ ಅಂಕವನ್ನು ಪಡೆಯಲು ಯಶಸ್ವಿ ಆದ್ರು. 1 + 2 3 point Brahmashree. Score 505 ರೂಪಾಯಿ. ಚಂದ್ರು ದುರ್ಗಪ್ಪ ಪೂಜಾರಿ 1001 ರೂಪಾಯಿ. ವಸಂತ್ ಬಂಗಾರೇಗೌಡ 1001 ರೂಪಾಯಿ. ತಿಮ್ಮ ಕೆರೆಯಗೌಡ 1001 ರೂಪಾಯಿ. ಈಶ್ವರ್ ಕೆರೆಯಗೌಡ 501 ರೂಪಾಯಿ. ಸುಬ್ಬ ಬಿ ಗೌಡ 250 ರೂಪಾಯಿ.
ಸ್ಟೇಜ್ ಮೇಲೆ ಕುಂತಿರೋ ಸ್ವಲ್ಪ ಜನ ಸರಿಬೇಕಾಗಿ ವಿನಂತಿ. ಸ್ಟೇಜ್ ಸ್ವಲ್ಪ ಆರ್ಟಿಫಿಷಿಯಲ್ ಆಗಿದೆ, ಬಿದ್ರೆ ನಮ್ಗೆ ಸಂಬಂಧ ಇಲ್ಲ. ಸ್ವಲ್ಪ ಒಂದ್ ನಾಲ್ಕೈದು, ಒಂದ್ 10 ಜನ ಕೆಳಗಿಳಬೇಕಾಗಿ ವಿನಂತಿ.
ಲಕ್ಷ್ಮೀನಾರಾಯಣ ಪೂಜಾರಿ 501 ರೂಪಾಯಿ. ಗಂಗಾಧರ್ ಬಂಗಾರಿಯ ಗೌಡ 1001 ರೂಪಾಯಿ. ಶ್ರೀಕಾಂತ್ ಮಂಜುನಾಥ್ ನಾಯ್ಕ್ 1001 ರೂಪಾಯಿ. ದಾಳಿಯಲ್ಲಿ ಉದಯಗೌಡ.
ಮಳಲಿ ಮೂಲದ ಆಟಗಾರ. ಕಬಡ್ಡಿ ಆರಂಭಿಸಿದ್ದು ಕೂಡ ಉದಯ್ ಅವರು ಇದೇ ಒಂದು ಮನನಳ್ಳಿ ಹಾಗೂ ಕಲ್ಮಟ್ಟಿ ಹಳ್ಳ ಯುವಕರ ಜೊತೆಯಲ್ಲಿ ಸಾಕಷ್ಟು ಹೆಸರನ್ನು ಕೂಡ ಮಾಡಿ ಉದಯ್ ಗೌಡ ಅವರ. ಮತ್ತೊಂದು ಯಶಸ್ವಿಯಾದಂತಹ ದಾಳಿ ಸಚಿನ್ ಧಾರವಾಡ. ಇದೀಗ ದಾಳಿಯಲ್ಲಿ ಎಸ್ ಡಿ ಮುಜರೆಯ ಪ್ರತಿಭೆ ಗಿರೀಶ್ ಗುಮ್ರೆ. ಸಾಕಷ್ಟು ವೇಗದ ಒಂದು ಪಾದಗಳ ಚಲನೆ. ಈ ಬಾರಿ ಉತ್ತಮವಾದಂತಹ ಒಂದು ಡಿಫೆನ್ಸ್. ನಿರ್ಣಾಯಕರ ತೀರ್ಮಾನಕ್ಕೆ ಅಲ್ಲಿ ಆಟಗಾರ ಬದ್ಧರಾಗಿರ್ಬೇಕು. ತೀರ್ಪುಗಾರರು ಅನೇಕ ರಾಜ್ಯ ರಾಷ್ಟ್ರ ಮಟ್ಟದ ಕಬಡ್ಡಿ ಪಂದ್ಯಗಳಲ್ಲಿ ಆಡಿ ನಿರ್ಣಾಯಕರಾಗಿ ತಮ್ಮ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಸೋನು
11-2, 11-2 ಬ್ರಹ್ಮಶ್ರೀ ತಂಡದ ಪರವಾಗಿ.
ಸರಿ.
ಬ್ರಹ್ಮಶ್ರೀ ತಂಡದ ಮಾಲೀಕರಾಗಿ ಶ್ರೀಯುತ ಜಗದೀಶ್ ನಾಯ್ಕ್, ಮಹೇಶ್ ನಾಯ್ಕ್, ರಾಜು ಅಜ್ಜಿಬಳ್, ವಿನಾಯಕ್ ನಾಯ್ಕ್ ನಿಸ್ಕುಂದಿ, ಗಜಾನನ್, ನವೀನ್, ಪ್ರಜ್ವಲ್, ದಿಲೀಪ್ ಹಾಗೆ ದಿನೇಶ್ ನಾಯ್ಕ್ ನಿಸ್ಕುಂದಿ ಇವರ ಮಾಲೀಕತ್ವದಲ್ಲಿ ಮೂಡಿ ಬಂದಿರುವಂತಹ ಬ್ರಹ್ಮಶ್ರೀ.
ಎಲ್ಲ ಇದೇ ಜೂಪ್ರೆ ಇದ್ರು. ಒಂದೇ ಜನ.
ಮತ್ತೆ ದಾಳಿಯಲ್ಲಿ ಉದಯ್ ಗೌಡ.
ಅಡುಗೆ.
ಸಾಕಷ್ಟು ವೇಗದ ದಾಳಿ ಡಿಫೆನ್ಸ್ ಭಾಗದಲ್ಲೂ ಕೂಡ ಕೊಂಚ ಮಿಸ್ಟೇಕ್. ರೈಡರ್ ಔಟ್. ಮತ್ತೆ ದಾಳಿಯಲ್ಲಿ ಸಚಿನ್. ಸಚಿನ್ ಧಾರವಾಡ. 501 ರೂಪಾಯಿ. ಪ್ರವೀಣ್ ಬಾಬು ಪೂಜಾರಿ 1001 ರೂಪಾಯಿ. ನಾಗು ಕೆರಿಯಗೌಡ 1001 ರೂಪಾಯಿ. Third raid, it's do or die. Ganapati Shankar Gowda 500 ರೂಪಾಯಿ. ಮಂಜುನಾಥ್ ಗಣಪತಿ ಗೌಡ 500 ರೂಪಾಯಿ. ಗಣಪತಿ ಬಂಗಾರೇಗೌಡ Reaching from outside, rider is out. Girish Machi ಒಂದು ಅದ್ಭುತವಾದಂತಹ ಡ್ಯಾಶ್. ನಾಗು ಕೆರೆಯಗೌಡ 1001 ರೂಪಾಯಿ, ಗಣಪತಿ ಶಂಕರಗೌಡ 500 ರೂಪಾಯಿ, ಮಂಜುನಾಥ್ ಗಣಪತಿಗೌಡ 500 ರೂಪಾಯಿ, ಮಂಜುನಾಥ್ ಮಹಾದೇವ್ ನಾಯ್ಕ್ 1000 ರೂಪಾಯಿ, ಗಣಪತಿ ಬಂಗಾರೇಗೌಡ ಗದ್ದೆಮನೆ 501 ರೂಪಾಯಿ, ಚಂದ್ರು ಬಂಗಾರಿಯ ಗೌಡ 500 ರೂಪಾಯಿ, ನಾರಾಯಣ್ ಮಾಬ್ಲೆಗೌಡ 501 ರೂಪಾಯಿ, ಕುಪ್ಪಯ್ಯ ರಾಮದೇವಡಿಗ 501 ರೂಪಾಯಿ, ತಿಮ್ಮ ಬೀರಗೌಡ 501 ರೂಪಾಯಿ, ನಾಗು ಶೇಠ್ 1001 ರೂಪಾಯಿ, ಈಶ್ವರ್ ನಾರಾಯಣಗೌಡ 1020 ರೂಪಾಯಿ, ಗಣಪತಿ ಬಂಗಾರೇಗೌಡ 1001 ರೂಪಾಯಿ.
ಒಂದ್ ರೈಡ್ ಪಾಸ್ ಮಾಡಕ್ ಕೊಡಲ್ಲ. ರೇಸ್ ಭಾರಿ ಐತಿ. ಎಲ್ಲ ಸೆಟ್ ಈಗ ಅಷ್ಟು ರೈಡರ್.
ಸಚಿನ್ ಧಾರವಾಡ ಕಳೆದ 3 ದಿನದ ಹಿಂದೆ ಜಾರ್ಗಲ್ನಲ್ಲಿ ನಡೆದಂತಹ ಕಬಡ್ಡಿ ಪಂದ್ಯದಲ್ಲಿ ಬೆಸ್ಟ್ ಆಲ್ರೌಂಡರ್ ಆಗಿ ಹೊರಹೊಮ್ಮಿದ್ರು.
ಬಿಡ್ಬೇಕಾಯ್ತು ಇವ್ರೆಲ್ಲ.
ಪ್ರಥಮಾರ್ಧದ ಮುಕ್ತಾಯಕ್ಕೆ ಹಾಫ್ ಟೈಮ್ ಸ್ಕೋರ್ 13-3, 13-3 in favour of Brahmashree.
ಮುಂದಿನ ಪಂದ್ಯಕ್ಕಾಗಿ ವೀರಭದ್ರೇಶ್ವರ.
ಈಗಾಗಲೇ ಸೂಚನೆ ನೀಡಲಾಗಿದೆ. ವೀರಭದ್ರೇಶ್ವರ ಮನನಳ್ಳಿ ವಿರುದ್ಧ ಗ್ರಾಮದೇವರು ಹಸಬಾಳೆ. ಗಿರೀಶ್ ಮಾಚಿ ಉತ್ತರ ಕನ್ನಡ ಜಿಲ್ಲೆ ಕಂಡಂತ ಒಬ್ಬ ಆಲ್ರೌಂಡರ್ ಆಟಗಾರ. ಮಣಿ ಕುಳಿಕಟ್, ಮಣಿ ಸಹ ಎಸ್ ಜೆ ಮುಜಿರೆಯ ಪ್ರತಿಭೆ. ಮತ್ತೆ ದಾಳಿಯಲ್ಲಿ ಸಚಿನ್. ಜೂನಿಯರ್ ವಿಭಾಗದಲ್ಲಿ ಧಾರವಾಡ ಜಿಲ್ಲಾ ತಂಡವನ್ನು ಪ್ರತಿನಿಧಿಸಿದಂತ ಧಾರವಾಡ ಜಿಲ್ಲೆಯ ಮುಮ್ಮಿಗಟ್ಟಿ ಮೂಲದ ಆಟಗಾರ ರಾಕೇಶ್. ರೈಟ್ ಕಾರ್ನರ್ ಇದ್ದಂತಹ ಒಬ್ಬ ಪ್ರಮುಖ ಡಿಫೆಂಡರ್ ಅನ್ನ ಇಲ್ಲಿ ಔಟ್ ಮಾಡುವಲ್ಲಿ ಯಶಸ್ವಿ ಆದ್ರು ಸಚಿನ್.
ಇವ್ರು ಆರಾಮಾಗಿ ಬಿಡ್ಬೋದಲ್ಲ ನಿಮಗೆ ಆ ಸೀನ್ ಎಲ್ಲ ರೈಡ್ ಇಲ್ಲ.
14-3. ದಾಳಿಯಲ್ಲಿ ಗಿರೀಶ್ ಮಾಚಿ. ಮಣಿ ಅಡ್ವಾನ್ಸ್ ಟ್ಯಾಕಲ್ಗೆ ಮುಂದಾದ್ರು.
ಅವ್ನ್ ಶೂ ನೋಡು, ಅವನ್ ಶೂ ನೋಡು.
ಫಾಲೋ ಹೊಡೆಯುವಂತ ಪ್ರಯತ್ನ ಕೂಡ ಇತ್ತು. ಹಾಗೆ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿರುವಂತಹ ನೇತ್ರಾವತಿ ಮಾಬ್ಲೆಗೌಡ ತುದಿಮನೆ 101 ರೂಪಾಯಿ, ದತ್ತು ಮಾಬ್ಲೆಗೌಡ ತುದಿಮನೆ 1001 ರೂಪಾಯಿ, ದೀಪಕ್ ಕೆಂಪುಗೌಡ 400 ರೂಪಾಯಿ, ಡಿಜೆ ಹೆಗಡೆ ಅಡಿಕಡೆ 500 ರೂಪಾಯಿ, ಕೃಷ್ಣ ಬಂಗಾರೇಗೌಡ 251 ರೂಪಾಯಿ, ಅಶೋಕ್ ರಾಜು ಪೂಜಾರಿ 400 ರೂಪಾಯಿ, ಚಂದ್ರ ಬಂಗಾರಿಯ ಪೂಜಾರಿ 500 ರೂಪಾಯಿ, ಮಂಜುನಾಥ್ ಕಟ್ಟಿಯಗೌಡ 500 ರೂಪಾಯಿ, ರಾಜು ನಾರಾಯಣ್ ಪೂಜಾರಿ 1001 ರೂಪಾಯಿ, ಉದಯ್ ಜನಾರ್ದನ್ ಗೌಡ 500 ರೂಪಾಯಿ,
ಸೀಟ್ ಇದ್ರೆ ಒಂದು ಆಡ್ತಿದ್ನಲ್ಲ.
ಸುಜಯ್ ದತ್ತಾತ್ರೇಯ ಗೌಡ 500 ರೂಪಾಯಿ.
ಸಿಟಿ ಐಕನ್ ಹಾಕ್ತಾರ. ಇಲ್ಲ, ಹಾಕ್ತಿದ್ದೆ.
14-4.
ಈ ಕಡೆ ಒಂಚೂರು ಇಟ್ಟಿದ್ರು ಔಟ್. ಹಾಂ.
ಸಾಕಷ್ಟು ವೇಗದ ದಾಳಿ. ಡಿಫೆನ್ಸ್ ಭಾಗದಲ್ಲೂ ಕೂಡ ಯಾವುದೇ ರೀತಿಯಾದ
ಒಂದು ಕ್ಯಾಚ್ ಹಾಕಿ ಎರಡು ಅಂದ್ರೆ ಬಿಡ್ರಲ್ಲ, ಒಂದು ಟ್ಯಾಕಲ್ ಮಾಡ್ಲ.
ಟ್ಯಾಕಲ್ ನ ಪ್ರಯತ್ನ ಕೂಡ ಇಲ್ಲಿ ಕಂಡು ಬರ್ತಾ ಇಲ್ಲ.
ಅವ್ರು ಡಿಫೆನ್ಸ್ ಸೆಟ್ ಇಲ್ಲ ಅವ್ರು.
Third raid.
Sanjay Dattatreya Gowda 500 ರೂಪಾಯಿ, ಬಾಲಚಂದ್ರ ಪುಟ್ಟಗೌಡ 101 ರೂಪಾಯಿ, ಈರು ಬಂಗಾರೇಗೌಡ 400 ರೂಪಾಯಿ, ಮಹಾಬಲೇಶ್ವರ್ ಚಂದ್ರಗೌಡ 500 ರೂಪಾಯಿ, ರಾಮು ವೀರಗೌಡ 2001 ರೂಪಾಯಿ, ಸತೀಶ್ ಮಂಜುನಾಥ್ ಗೌಡ ತುದಿಮನೆ 501 ರೂಪಾಯಿ, ನಾರಾಯಣ್ ಬಂಗಾರೇಗೌಡ 501 ರೂಪಾಯಿ, ಚಂದ್ರಶೇಖರ್ ಮಹಾದೇವ್ ನಾಯ್ಕ್ ಕೋರ್ಸಿಂಗ್ಗೆ 509 ರೂಪಾಯಿ, ರತ್ನಾಕರ್ ಭಟ್ ಕನ್ಸೂರ್ 200 ರೂಪಾಯಿ, ಕಿರಣ್ ಈಶ್ವರ್ ಗೌಡ 501 ರೂಪಾಯಿ, ಮಾಬ್ಲಾ ಗಣಪ ನಾಯ್ಕ್ 501 ರೂಪಾಯಿ, ಸುಬ್ರಾಯ್ ಸೀತಾರಾಮ್ ಗೌಡ 101 ರೂಪಾಯಿ, ಗೋಪಾಲ್ ಎನ್ ದೇವಾಡಿಗ 200 ರೂಪಾಯಿ, ರವಿ ಬಂಗಾರೇಗೌಡ 500 ರೂಪಾಯಿ, ಈರಾ ಸೀತಾರಾಮ್ ಗೌಡ 1101 ರೂಪಾಯಿ, ಮಹಾದೇವ್ ಸೀತಾರಾಮ್ ಗೌಡ 201 ರೂಪಾಯಿ, ಕೆರಿಯಾ ಕಟ್ಯಾಗೌಡ 251 ರೂಪಾಯಿ, ಗೋವಿಂದ್ ತಿಮ್ಮಗೌಡ 210 ರೂಪಾಯಿ, ಲತಾ ವಿನಯ್ ಹೆಗಡೆ ಟೀಚರ್ 501 ರೂಪಾಯಿ, ವನಿತಾ ಹೆಗಡೆ ಟೀಚರ್ 1001 ರೂಪಾಯಿ, ಗಣಪತಿ ಬೀರಗೌಡ 50 ರೂಪಾಯಿ, ಪ್ರಕೃತಿ ಜಯವಂತ್ ಗೌಡ 304 ರೂಪಾಯಿ, ಸುಶೀಲಾ ದುರ್ಗಾ ಪೂಜಾರಿ 201 ರೂಪಾಯಿ, ಜಯಲಕ್ಷ್ಮಿ ಈಶ್ವರ್ ಗೌಡ 501 ರೂಪಾಯಿ, ಸುಬ್ರಹ್ಮಣ್ಯ ಹೆಗಡೆ ಗೋಳಿಕಟ್ಟ 100 ರೂಪಾಯಿ.
ಉತ್ತಮವಾದಂತಹ ದಾಳಿ Girish Machi. Multiple raid point left corner ಭಾಗದಿಂದ ಟ್ಯಾಕಲ್ ಯತ್ನ ಇತ್ತು. 16-6, 16-6 in favour of Brahmashri. Sachin ಮಾತ್ರ ಬಾಕಿ ಇದೆ. Third raid, it's a do or die. 16-6, 16-6 in favour of Brahmashri. ಸಾಕಷ್ಟು ವೇಗದ ದಾಳಿ.
ಆಟಗಾರ ಮಾತಾಡಿ, ಅವ್ರು ಕೊಡ್ತಾರ.
ನಿರ್ಣಾಯಕರು ನೀಡ್ತಾರೆ, ಆರ್ಗ್ಯೂ ಮಾಡಬೇಡಿ.
ಏ ಕಟ್ಟ ಒಂದ್ ಬಳ್ಳಿ ತಂದು ಕಟ್ಟ.
ಉತ್ತಮವಾದಂತಹ ಟ್ಯಾಕಲ್. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿರುವಂತಹ ನಾಗರತ್ನ ಚಂದ್ರಶೇಖರ್ ನಾಯ್ಕ್ ಶಿಕ್ಷಕರು ಸತ್ಯನಾರಾಯಣ ಪೂಜೆ ಪ್ರಸಾದದ ಖರ್ಚು ಅಡ್ಕಳ್ಳಿ ಶಾಲೆಯ ಶಿಕ್ಷಕರು ನೀಡಿರುತ್ತಾರೆ. 500 ಹೂವನ್ನ ಈ ಒಂದು 500 ರೂಗಳ ಹೂವನ್ನ ನೀಡಿರುತ್ತಾರೆ. ಮಾಮಲೇಶ್ವರ್ ಚಂದ್ರಗೌಡ 1000 ರೂಪಾಯಿ, ಸದಾನಂದ ಈರಗೌಡ 500 ರೂಪಾಯಿ, ರಾಜು ಸುಬ್ಬಗೌಡ 25 ಕೆಜಿ ಅಕ್ಕಿ, ಹಾಗೆ ಬೆಳಗಿನ ಚಹಾದ ತಿಂಡಿ ಖರ್ಚು ನೀಡಿದವರು ಶ್ರೀಮತಿ ನಾಗರತ್ನ, ವನಿತಾ, ಶ್ಯಾಮಲಾ, ರೇಣುಕಾ, ಶೋಭಾ, ದೇವಕಿ, ಪದ್ಮಾವತಿ, ಸರೋಜಕ್ಕ ಇವರೆಲ್ಲರಿಗೂ ಕೂಡ ಧನ್ಯವಾದ. ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸ್ಕೋರ್ 23-8. ಈ ಪಂದ್ಯ ಏಕಮುಖವಾಗಿ ಬ್ರಹ್ಮಶ್ರೀ ತಂಡದ ಪರವಾಗಿ. ಬೇಗ ಬನ್ನಿ ನೆಕ್ಸ್ಟ್ ಮ್ಯಾಚ್ಗೆ. ಪ್ರವೇಶ ದ್ವಾರದ ಬಳಿ ಆಗಮಿಸಿ. ವೀರಭದ್ರೇಶ್ವರ ಮನೆನಳ್ಳಿ ವಿರುದ್ಧ ಗ್ರಾಮ ದೇವತೆ ಹಸ್ಬಾಳೆ.
ಮಾತು ದುಡ್ಡು ನಾಳ
ಎಸ್, ಇಲ್ಲಿ ಮತ್ತೆ ಗುಂಗ್ರಿಯ ವೈಫಲ್ಯತೆಯನ್ನು ಅನುಭವಿಸ್ತಾ ಇದ್ದಾನೆ. ಮನೆ ಅಂಗಳದಲ್ಲಿ ಆಡದೆ ಬಹಳ ದಿನ ಆಗಿದೆ, ಹಾಗಾಗಿ ಯಾಕೋ ಹಿನ್ನಡೆ ಅಂತ ಕಾಣಿಸುತ್ತೆ. ಎಸ್ ಡಿ ಮುಜ್ರೆಯಲ್ಲಿ ವ್ಯಾಸಂಗ ಮಾಡ್ತಾ ಕರಾವಳಿ ಭಾಗದಲ್ಲಿ ಸಾಕಷ್ಟು ಪಂದ್ಯದಲ್ಲಿ ಆಡ್ತಾ ಇರುವಂತಹ ಗಿರೀಶ್ ಗೌಡ ಮನೆನಳ್ಳಿ.
ಗೋಳಿ ಕೊಟ್ಟು ಮುನಿನ ಆಚೆಗೆ ತೆಗೆದೋಗಿತ್ತು.
ರಾಕೇಶ್ ಅದ್ಭುತವಾದಂತಹ ಒಂದು ಆಂಕಲ್ ಹೋಲ್ಡ್. ಕೊನೆ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಈಗ ಹಜ ಮಾಡಿದ್ದ ನಾಲ್ಕು.
ಉತ್ತಮವಾದಂತಹ ಡಬಲ್ ಆಂಕಲ್ ಹೋಲ್ಡ್.
ಬಾರಿ ಆಡ್ದ ನಾವು ಸಿಕ್ಕಾಪಟ್ಟೆ ಡಿಫೆನ್ಸ್ ಮಾಡ್ತಾರೆ.
ದತ್ತು ಮಾಬ್ಲಗೌಡ ತುದಿಮನೆ 500 ರೂಪಾಯಿ, ಗಣಪತಿ ಬಂಗಾರಿಯಗೌಡ
ಮ್ಯಾಚಲ್ಲಿ ಸೀನಂದಿನ ಬಿಟ್ಟರೆ
500 ರೂಪಾಯಿ, ರಾಘು ಶಂಕರಗೌಡ ಸರ್ಕುಳಿ 1000 ರೂಪಾಯಿ, ಗಂಗಾಧರ್ ಬಂಗಾರಿಯಗೌಡ 500 ರೂಪಾಯಿ.
ಈಗ ಸೀನಂದರ್
ಊಟಕ್ಕೆ ಜಾಗದ ವ್ಯವಸ್ಥೆಯನ್ನು ಮಾಡಿದವರು
ಮ್ಯಾಚ್ ಮ್ಯಾಚ್.
ಹಾಗೆ ನೀರಿನ ವ್ಯವಸ್ಥೆಯನ್ನು ಮಾಡಿದವರಿಗೂ ಕೂಡ ಧನ್ಯವಾದ. ಮತ್ತೆ ದಾಳಿಯಲ್ಲಿ ಗಿರೀಶ್ ಮಾಚಿ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಆಖರಿ ಮಿನಿಟ್ ಕಾ ಖೇಲ್ ಅಭಿ ಬಾಕಿ है. ಗಿರೀಶ್ ಮಣಿ ಆಂಕಲ್ ಪ್ರಯತ್ನ ಇತ್ತು, ಒಂದು ಯಶಸ್ವಿಯಾದಂತಹ ದಾಳಿ. ಮುಂದಿನ ಪಂದ್ಯಕ್ಕಾಗಿ ಬನ್ನಿ. ವೀರಭದ್ರೇಶ್ವರ ಮನ್ನಳ್ಳಿ ವಿರುದ್ಧ ಗ್ರಾಮ ದೇವತೆ ಹಸಬಾಳೆ. ಕಿರಣ್ ಕಮ್ರೂರ್. ಲೀಗ್ ಮಾದರಿಯ ಪಂದ್ಯ ಆಗಿರೋದ್ರಿಂದ ಒಂದು ತಂಡ ಎರಡು ತಂಡಗಳ ಜೊತೆಯಲ್ಲಿ ಪಂದ್ಯವನ್ನು ಆಡಬೇಕಾಗತ್ತೆ. ಒಂದು ತಂಡ ಮೂರು ತಂಡಗಳ ಜೊತೆಯಲ್ಲಿ ಸೆಣಸಾಟವನ್ನು ನಡೆಸಬೇಕಾಗತ್ತೆ. ಇದೀಗ ದಾಳಿಯಲ್ಲಿ ಅಬ್ಬು, ಹೇರೂರಿನ ಮರಿಗುಂಡಣ್ಣ. ಹೇ ಪ್ರಭು, ಹೇ ಕ್ಯಾ ಹುವಾ?